కట్టండి సార్, తినడానికి కట్టండి. పది రూపాయలు, పది రూపాయలు.
ಆಮೇಲೆ ಟ್ಯೂಷನ್ನು ಅದು ಇದು ಬ್ಯುಸಿನೇ ಅವಾಗಿಂದ. ಬಡ್ಡಿ ಮಗೊಂದು ಕಾಲೇಜ್ ಮುಗಿಕೊಂಡು ಬ್ಯುಸಿನೇ.
ಕನ್ನಡಕ್ಕಾಗಿ ದನಿ ಎತ್ತು, ಅಲ್ಲಿ ಪಾಂಚಜನ್ಯ ಮೊಳಗಲಿದೆ.
ನಾಯಿ ಹೊಡಿಯಕ್ ಬೇಕು ಒಂದು ಕೋಲು.
ಬೇಕು ಒಂದು ಕೋಲು.
ಹಲೋ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನವೆಂಬರ್ ಒಂದು, ಕನ್ನಡ ರಾಜ್ಯೋತ್ಸವ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನೋಡಿ, ನಮ್ಮಪ್ಪ ಇದ್ದಾರೆ ಆ್ಯಂಡ್ ನಮ್ಮಮ್ಮ ಇದ್ದಾರೆ. ನಮ್ಮಪ್ಪ ಇವತ್ತು ನಮ್ಮಪ್ಪಗೆ ಕಡಲೆಕಾಯಿ ಬೇಕು ಅಂದ್ಬಿಟ್ಟು ನಮ್ಮಮ್ಮ ಕಡಲೆಕಾಯಿ ಉರ್ಸ್ಕೊಂಡು ತಿಂತಿದ್ದಾರೆ. ಅಮ್ಮ, ಕನ್ನಡ ರಾಜ್ಯೋತ್ಸವ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಮಾತಾಡಿ.
ಅಪ್ಪಾಜಿ,
ಹೇಳು.
ಏನು ಪಾಪ ಗುರಾಯಿಸ್ತಿದ್ಯಾ?
ಮೊಬೈಲ್ ನೋಡ್ರಿ.
ಹೊಡಿತ್ಯಾ?
ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಹಾಂ, ನೀಟಾಗಿ ಹೇಳು, ಕೈ ಮುಗ್ದು ಹೇಳು ನೀಟಾಗಿ. ಆಯ್ ಅನ್ನು ಫಸ್ಟ್.
ಹಾಯ್,
ಆಯ್ ಅಲ್ಲ ಪಾಪ, ನೀನು ಹೇಳೋದೇನು ಪಾಪ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಕರ್ನಾಟಕದ ಜನತೆಗೆ,
ಹ್ಞೂ ಹಾಂ, ಕನ್ನಡ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ,
ಕನ್ನಡ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಅದು ಆರ್ಥಿಕ, ಆರ್ಥಿಕ ಅಲ್ಲ,
ಹ್ಞೂ ಆರ್ಥಿಕ ಆರ್ಥಿಕ ಎವರಿ ಒನ್.
ಎಲ್ಲ ಎಲ್ಲರದು. ಗೈಸ್ ನೋಡಿ, ಕಡಲೆಕಾಯಿ ತಿಂತವ್ರೆ. ಉಡ್ದಿರೋದು ಅದೇನು ಮಜಾ ಕೊಡುತ್ತೆ ಗೊತ್ತಾ? ಏನಕ್ಕೆ ಪಾಪ
ಹಸಿ ಕಡಲೆಕಾಯಿ ಹುರಿದು ತಿನ್ನೋಡು. ಹಸಿ ಕಡಲೆಕಾಯಿ ಇದು ಹುರಿದು ತಿನ್ನೋಡು, ಟೇಸ್ಟ್ ಹೆಂಗಿರುತ್ತೆ ಅಂತ.
ಅದಕ್ಕೆ? ಹೌದಾ ಬಾಬಾ, ಇಷ್ಟನಾ?
ನಂಗೆ ಗೊತ್ತಿರಲಿಲ್ಲ, ನಿಮ್ಮ ಅಪ್ಪ ಹೇಳ್ಕೊಡ್ತು.
ಪ್ರೋಟೀನಾ? ಒಳ್ಳೆ ಪ್ರೋಟೀನು, ಸಖತ್ತು.
ಹ್ಞೂ
ರಿಚ್ ಪ್ರೋಟೀನ್.
ಮತ್ತೇನು ಸಮಾಚಾರ? ಎಷ್ಟೋ ದಿವಸ ಆದ್ಮೇಲೆ ವೀಡಿಯೋಗೆ ಬಂದಿದ್ಯಾ?
ಹೇಳ್ಬೇಕು.
ಜನ ಕೇಳ್ತಿದ್ರು, ಅಂಕಲ್ ಯಾಕೆ ಬರಲ್ಲ, ಅಂಕಲ್ ಯಾಕೆ ಬರಲ್ಲ ಅಂತ.
ಅಂಕಲ್ ಕೆಲ್ಸಕ್ಕೆ ಹೋಗ್ತಾರೆ, ನಾವು ಮನೇಲಿ ಇರ್ತೀವಿ, ಅದಕ್ಕೆ ನಾವು ಮಾಡ್ತಾ ಇರ್ತೀವಿ ಅನ್ಬೇಕು ನೀನು.
ಹ್ಞೂ ಗೈಸ್, ನಮಗೆ ಕೆಲಸ ಇಲ್ಲ, ಅಂಕಲ್ಗೆ ಕೆಲಸ ಇದೆ, ಅದಕ್ಕೆ.
ಕೆಲಸ ಇರೋದಕ್ಕೆ ನಾವು ಇದು ವಿಡಿಯೋ ಮಾಡ್ತಾ ಇದ್ದೀವಿ.
ಹಾಂ,
ಕೆಲಸ ಇರೋದಕ್ಕೆ ಅಂಕಲ್ ಕೆಲಸದಲ್ಲಿ ಇರ್ತಾರೆ.
ಅದೇನೇ ನಾನು ಹೇಳಿದ್ದು ಗೈಸ್ ಪಾಯಿಂಟು.
ಹ್ಞೂ
ಇದು ಎಲ್ಲರ ಮನೇಲೆ ಹೇಳ್ತಿರ್ತಾರೆ ತಾನೇ, ನಮ್ಮ ಮಕ್ಳಿಗೆ ಕೆಲಸ ಇಲ್ಲ ಅಂತ ಹಂಗೆ ಅಲ್ವಾ?
ಹ್ಞೂ ಅಪ್ಪನ ಕೆಲಸ ಇದೆ, ಅವನು ದುಡಿದಲ್ಲೇ ಕುಂತ್ಕೊಂಡ್ಬಿಟ್ಟಿರ, ನಾವು ಇದೇನು ಮಾಡ್ಕೊಂಡು ಕುಂತ್ಕೊಂಡ್ಬಿಟ್ರೆ ಹೊಟ್ಟೆ ತುಂಬಲ್ಲ ಅಂದ್ಬಿಟ್ಟು ಅವನೊಬ್ಬನ ದುಡಿಯೋಕೆ ಕಳಿಸ್ತಾ ಇದ್ದೀವಿ.
ಹ್ಞೂ,
ನಮ್ಮ ಮೂರು ಜನ ಕುಂತ್ಕೊಂಡು ತಿಂತಾ ಇದ್ದೀವಿ.
ನಾವೆಲ್ಲ ಕುತ್ಕೊಂಡು ತಿಂತಾ ಇದ್ದೀವಿ. ನಾನು ನಂತರ ನಂತರ ಪಾಸಿಟಿವ್ ಆಗಿ ತಗೊಳ್ಳಿ.
ಹೊಡೀರೋ ಚಪ್ಪಾಳ,
ಇದು ನಮ್ಮ ಇಂಡಿಯನ್ಸ್. ಹೊಡಿರಿ
ಹ್ಞೂ ಹೊಡೀರೋ ಚಪ್ಪಾಳ.
ಇಂಡೈರೆಕ್ಟಾಗಿ ಹೊಡಿತಾ ಇರೋದು ಸುತ್ತಿ.
ಗೊತ್ತು. ಪಾಪ, ನನ್ನ ಏಜ್ ಎಷ್ಟು ಪಾಪ?
ಇಪ್ಪತ್ತ ಎರಡು, ಎಮ್ ಎ ತರ್ಡು.
ಹಾಂ,
ಅಯ್ಯೋ,
ಇಪ್ಪತ್ತೆರಡು ವಯಸ್ಸಿಗೆ ಇವಾಗ ಇಂಜಿನಿಯರಿಂಗ್ ಮುಗಿಸಿದ್ದೀನಿ, ಕೆಲ್ಸಕ್ಕೆ ಇನ್ನೂ ಹೋಗ್ತೀನಿ ಆಯಿತಾ?
ಹ್ಞೂ ಹ್ಞೂ
ಹಂಗೆಲ್ಲ ಅನ್ಬಾರ್ದು.
ಹ್ಞೂ
ಇಪ್ಪತ್ತೆರಡು ವರ್ಷ.
ಇನ್ನ ಮೊನ್ನೆ ಬಂದೈತೆ ರಿಸಲ್ಟ್. ಅದು ಯಾಕ್ರಿ ಹಿಂಗಂದ್ರೆ?
ಇವಾಗ ಇಪ್ಪತ್ತೆರಡು ವರ್ಷ ನಿನಗೆ.
ಹ್ಞೂ,
ಆದರೂ ನಮ್ಮ ಮನಸ್ಸ ಯಾವಾಗ್ಲೂ ದೇಹ ದೃಢವಾಗಿ ಇಟ್ಕೊಂಡು ಬ್ಯುಸಿಯಾಗಿರ್ಬೇಕು, ಚೆನ್ನಾಗಿ ತಿನ್ಕೊಂಡು ಉಂಡ್ಕೊಂಡು ಡೈಲಿ ಒಂದು ಕೋಳಿ ತಿನ್ಕೊಂಡು ನಂತರ ಜಿಮ್ ಮಾಡಿಕೊಂಡು ತಿಂದರೆ ಒಂದು ಕೋಳಿನ ಬರ್ನ್ ಮಾಡಿ ವರ್ಕೌಟ್ ಮಾಡಿ ದೇಹ ದೃಢವಾಗಿ ಇಟ್ಕೊಂಡು ಓಡಾಡ್ತಾ ಇರಬೇಕು.
ಬ್ಯುಸಿಯಾಗಿರ್ಬೇಕು. ನಾನು ಫುಲ್ ಬ್ಯುಸಿಯಾಗಿದ್ದೀನಿ. ನನ್ನ ಥರ ಇರಬೇಕು. ಜಿಮ್ಗೆ ಹೋಗಿ ಹ್ಞೂ
ಬೀದಿಲಿ ಗೂಳಿ ಓಡಾಡ್ತಾವಲ್ಲ ಹಿಂಗೆ ಓಡಾಡ್ತಾ ಇರ್ಬೇಕು ಹಿಂಗೆ.
ಯೂಸ್ ಏನಿಲ್ಲ.
ಯಾಕೆ ಯೂಸಿಲ್ಲ?
ಏನು ಯೂಸು?
ಏ, ನಿನ್ನ ಗೂಳಿಗೆ ಎಷ್ಟು ಗೌರವ, ಅದು ಯಾರು ಗುಮ್ಮೋದು ಇಲ್ಲ.
ಗುಮ್ಮತ್ತ ಅಷ್ಟೇ.
ಮನುಷ್ಯ ಪಕ್ಕದ ಕೂಡ ಗುಮ್ಮಲ್ಲ, ಅದು ಗೂಳಿ ಅಂತ ಹೇಳ್ಕೊಂತ ದೇವ್ರು ಬಿಟ್ಬಿಟ್ಟಿರ್ತಾರೆ, ಯಾರಿಗೂ ಆಯಲ್ಲ. ಸುಮ್ಮನೆ ಹೋಗಿ ನಿಂತಿರ್ತದೆ, ಸುಮ್ಮನೆ ಅವ್ರಿವ್ರ ಜಮೀನಲ್ಲಿ ತಿನ್ನಲ್ಲ ಅದು.
ಒಂದ್ಸತಿ ಆಯ್ತೆ
ಒಂದ್ಸಲ ಆಯ್ದ್ರೆ
ಅಷ್ಟೇ.
ಆಯ್ದ್ರೆ ಒಂದ್ಸರಿ ಯಾಕೆ ಆಗಲ ಮಾಡಕ್ಕೆ ಹೋಯ್ತಾ ಇರ್ತದೆ ಅಷ್ಟೇ.
ಅದೇ ಒಂದೇ ಸಲ ಮಾಡೋದು. ಇವಾಗ ನನ್ನ ಗೂಳಿಗೆ ಹೋಲಿಸ್ತಿದ್ಯಾ ನೀನು?
ಹ್ಞೂ ಇಲ್ಲ ಕಣೋ, ಇಪ್ಪತ್ತೆರಡು ವರ್ಷ ದುಡಿದಾರೆ ಯಾರಾದ್ರಲ್ಲಿ.
ಹ್ಞೂ ಪಾಪ ಇವಾಗ ಇಂಜಿನಿಯರಿಂಗ್ ಮುಗಿಸಿದೀನಿ ಪಾಪ.
ಹೌದು, ಇವಾಗ ಇಂಜಿನಿಯರ್ ಮುಗಿಸಿದ್ಯಾ?
ಹ್ಞೂ ಹ್ಞೂ
ಇಂಜಿನಿಯರ್ ಮುಗಿಸಿರೋ ದುಡಿಯೋಕೆ ಹೊಂಟೋದ್ರೆ ಗ್ಯಾಪ್ ಬೇಡವಾ?
ಗ್ಯಾಪ್ ಬೇಕು. ನನ್ನ ಲೈಫ್ ಯಾವಾಗ ಎಂಜಾಯ್ ಮಾಡೋದು ನಾನು?
ಊಟದಾಗಿಂದ ಅಮ್ಮ ಹೊಡೆದ್ಲು, ಚಿಕ್ಕ ತೊಡೆದ್ಲು.
ಹಾಂ, ಆಮೇಲೆ ನೀನು ಹೊಡೆದೆ.
ಮೂರು ವರ್ಷಕ್ಕೆ ಎಲ್ ಕೆ ಜಿ ಅಂತ ತಗೊಂಡು, ಎಲ್ ಕೆ ಜಿ ಅಲ್ಲ ಪ್ರೀ ನರ್ಸರಿ ಅಂತ ಹಾಕ್ಬಿಟ್ಲು.
ಹಾಂ
ಗೊಂಡೆ ಸುಟ್ಕೊಂಡು ಹತ್ಕೊಂಡು ಅಲ್ಲಿ ಓಡೋ ಹೋಯ್ತಾ ಇದ್ದೆ.
ಹಾಂ ಟೆಂತ್ ತನಕ ಓದಿಸಿದ್ರು.
ಅಲ್ಲಿ ಬಿಟ್ಟು ಬೇಕಾದ್ರೆ ಅಮ್ಮ ಬೇಕು ಅಂತ ಇದ್ದೆ.
ಹ್ಞೂ
ಅದಾಯಿತು. ಐದು ವರ್ಷದ ಎಲ್ ಕೆ ಜಿ, ಆಮೇಲೆ ಯು ಕೆ ಜಿ, ಆಮೇಲೆ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಫಸ್ಟು ಸೆಕೆಂಡ್ ಅದು ಇದು ಮಾಡ್ಕೊಂಡು ಬಂದೆ.
ಆಮೇಲೆ ಟ್ಯೂಷನಿಂದ ಓಡು.
ಆಮೇಲೆ ಟ್ಯೂಷನ್ನು ಅದು ಇದು ಬ್ಯುಸಿನೇ ಅವಾಗಿಂದ. ಬಡ್ಡಿ ಮಗೊಂದು ಕಾಲೇಜ್ ಮುಗಿಕೊಂಡು ಬ್ಯುಸಿನೇ.
ಬಿಸಿನ ಇವಾಗ ಫ್ರೀ ಆಗಿದ್ದೀನಿ.
ಇವಾಗ ಫ್ರೀ ಆಗಿರ್ಬೇಕು.
ಹಾಂ,
ಇವಾಗ ಸದ್ಯಕ್ಕೆ ಕೆಲಸ ಕೊಂಡೋಗ್ಬಿಟ್ರೆ ಮನುಷ್ಯ.
ನ್ಯಾಯನಾ?
ಆಮೇಲೆ ತಿರ್ಗಿ ಮತ್ತೆ ಕೆಲಸ ಕೆಲಸ, ಬೆಳಗ್ಗೆ ಹತ್ತುವರೆಗೆ ಹೋಗು ಐದುವರೆಗೆ ಬಾ, ಹತ್ತುವರೆಗೆ ಹೋಗು ಐದುವರೆಗೆ ಬಾ.
ಅವ್ರ ಕೂಲಿ
ಐಫೋನ್ ಬಾಕ್ಸಲ್ಲಿ ನೋಕಿಯಾ ಫೋನ್ ಇಟ್ಟು ಕೊಡ್ತಿದ್ದಾರೆ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ.
ಅವ್ರನ್ನೇ ಕೇಳೋ ನಿಮ್ಮ ಗೈಸ್ನೇ.
ಏನ?
ಹಲೋ ಗಾಯ್ಸ್,
ನಿಮ್ ಗೈಸ್ನೇ
ಹಲೋ ಗಾಯ್ಸ್,
ನಾನು ಈಗ ಹುಟ್ಟದಾಗಿಂದ ಇಲ್ಲಿ ತನಕ ಫ್ರೀ ಇಲ್ದಂಗೆ ಬೆಳೆದಿದ್ದೀನಿ.
ಹುಟ್ದಾಗಿಂದ ಇಲ್ಲಿ ತನಕ ಬಿಸ್ ಹಾಂ ಬ್ಯುಸಿ ಇದ್ದೀನಿ.
ಆ ಕಡೆ ಸ್ಕೂಲಲ್ಲಿ ಮಾಸ್ಟ್ರು, ಮೇಡಮ್ದಿರು, ಟ್ಯೂಷನ್ನು ಅಂದ್ರು ಟ್ಯೂಷನ್ ತುಂಬಿಸ್ಕೊಂಡು ಓಡೋಗ್ತಿದ್ದೆ.
ಸ್ಕೂಲು, ಟ್ಯೂಷನ್ನು, ಈ ಕಡೆ ಮನೆಯಲ್ಲಿ.
ಹಿಡ್ಕೊ ಬರ್ತಾ ಇದ್ರು, ಹಿಡ್ಕೊಂಡು ಒಳಗಡೆ ಹಾಕ್ತಾ ಇದ್ರು.
ಕರೆಕ್ಟೆ.
ಸೆಂಟ್ರಲ್ ಜೈಲಾಗಿದ್ದಂಗೆ ಇಲ್ಲಿ ತನಕ ಇದ್ದೆ.
ಹ್ಞೂ
ಇವಾಗ ಈಚೆ ಕಡೆ ಬಂದಿದ್ದೀನಿ. ಯಾವ ಪ್ರಿನ್ಸಿಪಲ್ ಲೆಕ್ಚರ್ ಯಾವ ತೊಂದರೆನೂ ಇಲ್ಲ, ಏನೂ ಇಲ್ಲ. ಹಿಂಗೆ ಮೊಬೈಲ್ ಕೈ ಹಿಡ್ಕೊಂಡು ಹಲೋ ಗೈಸ್ ಅನ್ಕೊಂಡು ಓಡಾಡ್ತಾ ಇದ್ದೀನಿ. ಇವಾಗ ಒಂದು ಐದು ವರ್ಷ ಫ್ರೀ ಬರ್ತದನೋ,
ಹ್ಞೂ ಇರ್ಬಾರ್ದ ಗೈಸ್, ನೀವಾದ್ರೂ ಹೇಳಿ. ಇದು ಇವಾಗ ನಮ್ಮಪ್ಪ ಏನು ಕೆಲಸ ಮಾಡ್ತಿರೋದಂದ್ರೆ ರೇಷ್ಮೆ ಶಾಲ್ಗೆ ಒಳಗಡೆ ಚಪ್ಪಲಿ ಇಟ್ಕೊಂಡು ಹೊಡಿತಿದ್ದಾರೆ
ಆ ಥರ ಇರಬಾರ್ದಾ ಅಂತ ಎಲ್ಲರ ಹತ್ರ ಕೇಳಿಕೊಂಡು.
ನೋಡಿ ಗೈಸ್. ಇದೆಲ್ಲ ಆಲ್ ಇಂಡಿಯನ್ಸ್ ಫಾದರ್ ಹಿಂಗೆ ಇರ್ತಾರೆ. ನಾನು ವಿಡಿಯೋ ಆನ್ ಮಾಡಿದ್ದೆ ಬೇರೆ ಉದ್ದೇಶಕ್ಕೆ. ನಮ್ಮಪ್ಪ ಏನೋ ಹೇಳ್ತಾವ್ರೆ. ನಮ್ಮ ಅಣ್ಣ ತಿರುಪ್ತಿಗೆ ಹೋಗ್ಬಿಟ್ಟು ಇವತ್ತು ಬೆಳಗ್ಗೆ ಬಂದಿದ್ದಾನೆ ಗೈಸ್. ಅವ್ನು ತಿರುಪ್ತಿಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದಾನೆ, ಆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಫುಲ್ಲು ರಶ್ ಇದ್ದಾರೆ.
ಅಲ್ಲಿ ಸ್ವಲ್ಪ ಮುಂದೆ ತೋರಿಸು. ಯಾರು ಬಂದಿಲ್ಲ, ನಾನು ನನ್ನ ಫ್ರೆಂಡು ಯಶವಂತ್ ಅಂತ ಯಾರು ಹಾಕಿದ್ರಲ್ಲ ಚೆಂಡ್ ಚಪಾತಿ ಅಂತ, ಅವನು ನಾನು ಇಬ್ಬರೇ ಬಂದಿರೋದು. ಹೆವಿ ಫಸ್ಟ್ ಎಷ್ಟೋ ದಿನದ ನಂತರ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಬಂದಿರೋದು. ಯಾವುದೇ ತರ ಸ್ಪೆಷಲ್ ಟಿಕೆಟ್ ಏನೂ ಇಲ್ಲ. ಅವಾಗ ಯಾವಾಗ್ಲೂ ಪ್ಯಾಕೇಜಲ್ಲಿ ಬರ್ತಾ ಇದ್ವಿ, ಜುಮ್ ಅಂತ ಹೋಗ್ಬಿಡ್ತಾ ಇದ್ವಿ, ಜುಮ್ ಅಂತ ಬಂದ್ಬಿಡ್ತಾ ಇದ್ವಿ. ಇವಾಗಿರೋದು ಅಸ್ಲಿ ಅಸ್ಲಿ ಆಟ ಇವಾಗ ಶುರು.
ನೀನ್ ಮಾತಾಡ್ತಾ ಇರೋದೆಲ್ಲ ಕೇಳಿಸ್ತಾ ಇರ್ಬೇಕಲ್ಲ ಇದ್ರಲ್ಲಿ.
ಗೋವಿಂದ. ಎಷ್ಟೋ ದಿನದ ನಂತರ ಸ್ಟೆಪ್ಸ್ ಹತ್ತುತ್ತಿರುವ ಅನಿಸಿಕೆ.
ನಾಲ್ಕು ಫ್ಲೋರ್ ಮನೆ ಬಿಲ್ಡಿಂಗ್ ಹತ್ತಿದ್ರೆ ಸುಸ್ತಾಗೋಗ್ಬಿಡುತ್ತೆ.
ಇಲ್ಲಾಗ್ಲೇ ಎಷ್ಟೋ ಜನ ಔಟ್ ಆಗ್ಬಿಟ್ಟಿದ್ದಾರೆ. ಈಗ ಕರೆಕ್ಟಾಗಿ ಎರಡೂವರೆ ಸಾವಿರ ಮೆಟ್ಲುಗಳನ್ನ ಪೂರ್ಣವಾಗಿ ಕಂಪ್ಲೀಟ್ ಮಾಡಿ ಶ್ರದ್ಧಾಭಕ್ತಿಯಿಂದ ಇನ್ನ ಸಾವಿರದ ಐವತ್ತು ಮೆಟ್ಟಿಲುಗಳು ಬಾಕಿ ಇದೆ. ಈಗ ನಮ್ಮ ಹುಡುಗ ಕೇಳುತ್ತಿರುವ ಒಂದೇ ಒಂದು ಪ್ರಶ್ನೆ ಏನು ಅಂದ್ರೆ, ಮುಂದಕ್ಕೆ ದರ್ಶನದ ದಾರಿ ಏನು ಅಂತ. ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ನಮ್ಮ ಭಕ್ತಿ ಯಾವಾಗ ನಿಷ್ಕಲ್ಮಶವಾಗಿರುತ್ತದೋ ಆವಾಗ ಆ ಭಗವಂತನೇ ಒಂದು ದೈವ ಸ್ವರೂಪದಲ್ಲಿ ಬಂದು ನಮಗೆ ಒಳ್ಳೆಯ ಮಾರ್ಗವನ್ನು ಕಲ್ಪಿಸಿಕೊಡುತ್ತಾನೆ. ಎಲ್ಲರಿಗೂ ಶುಭವಾಗಲಿ ಎಂದು ಬೇಡಿಕೊಳ್ಳುತ್ತಾ ಸಾವಿರದ ಐವತ್ತು ಮೆಟ್ಟಲಿನ ಕಡೆಗೆ ನಮ್ಮ ಪ್ರಯಾಣ ಮುಂದುವರಿಯಲಿ. ಹಾಯ್,
ಮಾತಾಡ್ಸ್ಕೊಂಬ ಹೋಗು, ಒಳಗೋಗಿ.
ಹಲೋ. ಜಿಂಕೆ ಮರೀನಾ, ನೀವು ಜಿಂಕೆ ಮರೀನಾ.
తినడికే పెట్టండి, పది రూపాయలు, పది రూపాయలు.
ಹಾಯ್.
ಅಲ್ಲೇ ಹೋಗಿ ಮಾತಾಡ್ಸ್ಕೊ ಹೋಗು.
ಬೇಡ ಪಾಪ, ಓಡೋಗುತ್ತೆ, ಗಾಬರಿ ಹೋಗುತ್ತೆ. ಎಷ್ಟು ವಯಸ್ಸು ನಿಮಗೆ?
ನಮ್ಗ ಅರವತ್ತೈದು.
ಹಾಂ, ಅರವತ್ತೈದು. ಎಲ್ಲೂ ಬ್ರೇಕ್ ಕೊಡ್ಲಿಲ್ಲ? ಹಾ, ಎರಡೇ ತಗೋ.
ಇವರಿಂದ ಎರಡು ತಾವು ಕೊಟ್ಟಿದ್ದ, ಒಂದೇ ತಾವು ಕೊಟ್ಟಿದ್ದ.
ಮಂಡ್ಯದವ್ರು ನೀವು? ನೋಡಿ ಹೆಂಗಿದೆ ಈಸ್ಟರ್ನ್ ಘಾಟ್ಸ್ ವ್ಯೂ. ಈ ನೇಚರ್ ಸವಿಯಕ್ಕೇನೆ ಎಷ್ಟು ಚೆನ್ನಾಗಿದೆ ಅಲ್ಲ ನಮ್ಮ ಡೈವರ್ಸಿಟಿ, ಇಂಡಿಯನ್ ಡೈವರ್ಸಿಟಿ. ಆ ಸೈಡ್ ವೆಸ್ಟರ್ನ್ ಘಾಟ್ಸು, ಈ ಸೈಡ್ ಈಸ್ಟರ್ನ್ ಘಾಟ್ಸು. ಹೆಂಗಿದೆ ವ್ಯೂ, ಆಹಾ ಅದ್ಭುತ. ಭೂಲೋಕದ ಸ್ವರ್ಗ. ಈ ನೈಸರ್ಗಿಕ ಯಾವಾಗಲೂ ಶಾಶ್ವತವಾಗಿ ಹೀಗೆ ಇರಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ ಮುಂದೆ ನಾವು ನಮ್ಮ ಕಾರ್ಯಗಳನ್ನು ಮುಂದುವರಿಸೋಣ. ಫೈನಲಿ ರೀಚ್ ಆಗಿದ್ದೀವಿ.
ಒಂದು ಫೈವ್ ಹಂಡ್ರೆಡ್ ಸ್ಟೆಪ್ಸ್ ಇದೆ, ಫೈವ್ ಫೈವ್ ಫಿಫ್ಟಿ ಸ್ಟೆಪ್ಸ್ ಇದೆ.
ಸಿಕ್ಸ್ ಫಿಫ್ಟಿ ಇದೆಯೋ?
ಅದೇ ಕರೆಕ್ಟಾಗಿ ಇನ್ನೊಂದು ಅರ್ಧ ಗಂಟೆಲಿ ಹೋಗ್ತೀವಿ. ಅಲ್ಲಿ ದರ್ಶನಕ್ಕೆ ಏನಾಗುತ್ತೆ ನೋಡಬೇಕು.
ಆಮೇಲೆ ದರ್ಶನ ಹೆಂಗಾಗುತ್ತೆ?
ಗೊತ್ತಿರೋರು ಇದ್ದಾರೆ,
ನಮ್ಮ ದುಬೈ ದೀಪಕ್ಕು ರೆಫರ್ ಮಾಡಿ.
ಗೊತ್ತಿರೋರು ಇದ್ದಾರೆ. ನೋಡೋಣ ಅವ್ರು ಯಾವ ರೀತಿ ಬಿಡಿಸ್ತಾರೆ ಅಂತ. ತ್ರೀ ತೌಸಂಡ್ ಸ್ಟೆಪ್ಸ್ ಆಗಿದೆ, ನಾನು ಇನ್ನೊಂದು ಫೈವ್ ಫಿಫ್ಟಿ ಸ್ಟೆಪ್ಸ್ ಇದೆ. ನಾರ್ಮಲಾಗಿ ಪ್ಯಾಕೇಜಲ್ಲಿ ಬಂದ್ಬಿಡ್ತಿದ್ವಿ, ಜಮ್ ಅಂತ ಬಂದ್ಬಿಟ್ಟು ಜಮ್ ಅಂತ ಹೋಗ್ಬಿಡ್ತಿದ್ವಿ.
ಮೂರು ಅವರಲ್ಲಿ ದರ್ಶನ.
ಮೂರ ವಾರ ದರ್ಶನ ಮಾಡ್ಕೊಂಡು ನಾ ಇವತ್ತು ನೈಟ್ ಹದ್ದು ಅಂದರೆ ನಾಳೆ ನೈಟ್ ಬೆಂಗಳೂರಲ್ಲಿ ಇರ್ತಿದ್ವಿ. ಇವಾಗ ಆ ಗೋವಿಂದನ ದಯೆಯಿಂದ ದರ್ಶನ ಯಾವ ರೀತಿ ಆಗುತ್ತೆ ನೋಡಬೇಕು.
ಅಲ್ಲಿ ಮುಖ ಕಾಣಿಸ್ತಲ್ಲ ಬರೀ.
Finally three thousand five fifty steps complete ಮಾಡಿ ಈಗ ಲಗೇಜ್ ಇಸ್ಕೊಂಡಿದ್ದೀವಿ. ಮುಂದಕ್ಕೆ ದರ್ಶನದ ಕಡೆ ನಮ್ಮ ದಾರಿ ನಡೆಯುತ್ತಿದೆ. ಜೀಪ್ ಜೀಪಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಅದು ಬೇರೆ ವಿಡಿಯೋ. ಚೆನ್ನಾಗಿದೆ,
ಅದ್ಭುತವಾಗಿದೆಯಾ?
ಅದ್ಭುತವಾಗಿದೆ. ಬೇಗ ದರ್ಶನ ಆಗಿಲ್ಲ ಅಂದ್ರೆ ಅವಾಗ ತುಂಬಾ
ಅವನು ಕೊಡಿಯೋಣ ಗಡ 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 ಅಂತಿದೆ. ಬಟ್ ಒಳ್ಳೆ ಫೀಲ್ ಇದೆ. ದರ್ಶನ ಪೀಸ್ಫುಲ್ ಆಗಿ. ಎಷ್ಟು ಎಷ್ಟು ನಿಮಿಷ ಆಯ್ತು ದರ್ಶನ?
ಏನು ಒನ್ ಅವರಲ್ಲಿ ಆಗೋಯ್ತು.
ನಲ್ವತ್ತು ನಿಮಿಷ ಆಯ್ತು ದರ್ಶನ.
ನಲ್ವತ್ತರ ಒಂದು ಒನ್ ಅವರ್ ಆಯ್ತು. ಒಂದ್ ಗಂಟೆಗೆ ಹೋಗಿ ಎರಡು ಗಂಟೆಗೆ ಹೊರಗಡೆ ಬಂದ್ವಿ.
ಎಲ್ಲರೂ ಫುಲ್ಲು ಒಂದು ನೈನ್ ಟು ಟೆನ್ ಅವರ್ಸ್ ಆಗುತ್ತೆ, ಒನ್ ಡೇ ಆಗುತ್ತೆ, ಏನೇನೋ ಹೇಳ್ತಾ ಇದ್ರು. ಇವತ್ತು ನಾನು ಹೇಳ್ದಂಗೆ ಫಸ್ಟೇ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಿಷ್ಕಲ್ಮಶವಾದ ಭಕ್ತಿಯಿಂದ ದೇವರ ಹತ್ರ ಬೇಡಿದ್ರೆ ಏನೋ ಒಂದು ಆಗುತ್ತೆ ಅಂತ. ಫಸ್ಟ್ ಟೈಮ್ ಯಾವುದೇ ಥರ ಸ್ಪೆಷಲ್ ದರ್ಶನ ಏನೂ ಇಲ್ಲದೆ ಇಷ್ಟು ಬೇಗ ದರ್ಶನ ಆಯಿತು. ಬಟ್ ಸ್ವಲ್ಪ ಯಾರೋ ಒಬ್ರು ಬಿಡಿಸಿದ್ರು, ಬಟ್ ಅಷ್ಟು ಪರವಾಗಿಲ್ಲ. ಆದ್ರೂ ತುಂಬಾ ಬೇಗ ಆಯಿತು, ಒಳ್ಳೆ ದರ್ಶನ ಆಯಿತು. ವೆಂಕಟೇಶ್ವರನ್ ಮಾತ್ರ ಕಣ್ಣು ತುಂಬಾ ನೋಡಿ, ಒಬ್ರು ತಳ್ಳಿಲ್ಲ, ಮೂವ್ ಮಾಡ್ಲಿಲ್ಲ, ಅಲ್ಲೇ ಇದ್ದು ಒಂದ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಒಳ್ಳೆ ದರ್ಶನ ಆಗಿದೆ. ಮತ್ತೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡಕ್ಕಾಗಿ ದನಿ ಎತ್ತು, ಅಲ್ಲಿ ಪಾಂಚಜನ್ಯ ಮೊಳಗಲಿದೆ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಗೈಸ್, ನಮ್ಮಮ್ಮಗೆ ಒಂದು ಸಾಂಗ್ ಹೇಳ್ಕೊಟ್ಟಿದ್ದೀನಿ, ನಮ್ಮಮ್ಮ ಆಡ್ತಾರೆ ನೋಡಿ. ಹೇಳಮ್ಮ.
ಯಾವ್ದು ಬೇಕು ಒಂದು ಕೋಲು ಬೇಕು ಹಾಲು.
ನಾಯಿ ಹೊಡಿಯಕ್ ಬೇಕು ಒಂದು ಕೋಲು, ಬೆಳಗ್ಗೆ ಕುಡಿಯಕ್ ಬೇಕು ಎಮ್ಮೆ ಹಾಲು. ನೀನ್ ಮಾಡೋ ಸರಿನಾ ಪಪ್ಪ ಹೇಳು, ನೀನ್ ಇವಾಗ ಬೈದಿದ್ ಸರಿನಾ ಹೇಳು.
ಓದ್ಬಿಟ್ಟು ನಮ್ಮ ಮನ್ಸಿಗೆ ಫ್ರೀ ಬೇಕಣ್ಣಯ್ಯ.
ರೀ
ಅಪ್ಪ, ನೀನ್ ಹೆಂಡತಿ ಹುಡ್ದಾಗಿಂದ ಫ್ರೀ ಆಗಿಲ್ವಾ?
ಹ್ಞೂ
ಹುಡ್ದಾಗಿಂದ ಫ್ರೀ.
ಊಟದಾಗಿಂದ ನಾನು ಹೇಳ್ರಿ ಹೇಳ್ರಿ.
ಹ್ಞೂ ಅವರಪ್ಪ ಮುಗಿಸಿದಂತೆ, ರಾಜನ ಮಗ ಅವರಪ್ಪ.
ಫ್ರೀ ತಾನೆ, ಜಾಲಿ ತಾನೆ ನೀನು ಹೆಂಡತಿ?
ಹ್ಞೂ
ಏನಿರ್ಲಿಲ್ಲ, ನಾನು ಚಿಕ್ಕ ವಯಸ್ಸಿಂದನೂ ಕಷ್ಟ.
ಇವಾಗೆಲ್ಲ ಫ್ರೀನೇ ತಾನೆ ಮಮ್ಮಿ? ನೀನು ಈ ಮನೇಲಿ ಫ್ರೀ ತಾನೆ ಇರೋದು?
ಏನು ಫ್ರೀ ಇವಾಗ? ಹೆಂಗೆ ಫ್ರೀ ಅಂತ ಹೆಂಗೆ ಹೇಳ್ತೀರಾ ಫ್ರೀ ಅಂತ?
ಏನು ಬಿಸಿ ಹೇಳ್ ಕೇಳ್ ಪಾಪ.
ಹೇಳ. ಬೆಳಗ್ಗೆ ಐದು ಗಂಟೆಗೆ.
ಬಿಚ್ಚಾಕಿರೋ ಬಟ್ ಅವಳಿಗೆ ನಾನು ಹೇಳ್ಬಿಡ್ತೀನಿ.
ಹಾಂ ಹೇಳಿ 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 ಹಾಂ ಹೇಳಿ ಹೇಳಿ ಪಾಪ, ಹೇಳು ಪಾಪ, ಹೇಳು ಪಾಪ, ಹೇಳು ಪಾಪ.
ಹೇಳು ಹೇಳು ಹೇಳು. ಬೆಳಗ್ಗೆ ಎದ್ದೇಳ್ತಾಳ ಐದು ಗಂಟೆಗೆ.
ಹ್ಞೂ ಹೇಳ್ಬಿಡು.
ಹಾಂ
ಐದು ಗಂಟೆಗೆ ಎದ್ದು ಬಾಗ್ಲಲ್ಲಿ ನೀರು ಹಾಕ್ತಾಳ, ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ತಾಳ, ಮನೆ ಒರೆಸ್ತಾಳ.
ಹ್ಞೂ
ಎಷ್ಟೊತ್ತಿಗೆ ಮಗ ದೊಡ್ಡ ಮಗ ಪೂಜೆಗೆ ಹೋಯ್ತಾನೆ ಸ್ನಾನ ಮಾಡಿಕೊಂಡು. ದೊಡ್ಡ ಮಗ ಪೂಜೆ ಮಾಡ್ಕೊಂಡ್ಮೇಲೆ ಗಂಡ ಸ್ನಾನಕ್ಕೆ ಹೋಯ್ತಾನ. ಗಂಡ ಸ್ನಾನ ಮಾಡ್ಕೊಂಡ್ ಬಂದ್ಮೇಲೆ ಏನಷ್ಟು ಬೇಸಾಕಿರ್ತಾಳ, ತಿಂದರೆ ತಿಂದರೆ ಎದ್ರೆ ಎದ್ದ ಅವನು, ಅವನ ಕತೆ ಮುಗೀತು.
ಇದ್ರ ನಡುವೆ ಇವಳ ಕೆಲಸ ಏನು ಪಾಪ?
ಆಮೇಲೆ ಹೇಳೋದು
ಹಾಂ ಹಾಂ ಸರಿ ಸರಿ ಸರಿ, ನಾನು ಎಲ್ಲ
ನಂದೇ ಕೆಲಸ ಹೇಳ್ತಾ ಇರೋದು ಕಣೋ.
ಆಮೇಲೆ ಚಿಕ್ಕ ಮಗ ಚಿಕ್ಕ ಮಗ ಸ್ನಾನ ಮಾಡಿದ್ರೆ ಮಾಡಿದ್ರೆ ನಾಷ್ಟ ಆಗಿತ್ತು ಹಾಕೊಂಡಂಗೆ ಬಾಯಿ ತೊಳೆಯಲ್ಲ ತಿನ್ಕೋತಾನ,
ನಿಂದೆ ಹೇಳ್ತಿದ್ದೆ. ಹಾಂ
ಆಯ್ತಾ? ಆಮೇಲೆ ಇವರೆಲ್ಲ ಸ್ನಾನ ಮಾಡಿ ಬಿಸಾಕಿರೋ ಬಟ್ಟೆಗಳನ್ನ, ಆ ಬಟ್ಟೆಗಳನ್ನ ತೆಬ್ಕೊಂಡು ಒತ್ಕೊಂಡು ಒರ್ಲಾದ ಒತ್ಕೊಂಡಾಗ ವಾಷಿಂಗ್ ಮಿಷಿನ್ ಬಿಸಾಕ್ತಾಳ.
ಹ್ಞೂ ಹಾಂ ಅಲ್ಲಿ ಹೊಲಕ್ಕೆ ಹೋಗಿ ಒಗ್ದ್ಬಿಟ್ಟು ಬರೋದು.
ಇಲ್ಲ, ವಾಷಿಂಗ್ ಮಿಷಿನ್ ಬಿಸಾಕ್ತಾಳ.
ಹಾಂ
ಅದು ಸ್ವಿಚ್ ಹಾಕಿರೋ ತಿರ್ಗ್ತಾ ಇರ್ತದ, ಕೊಳೆ ಹೋದ್ರೆ ಹೋಗ್ಬೋದು, ಬಂದ್ರೆ ಬರ್ಬೋದು.
ಹ್ಞೂ
ತಿರ್ಗಾ ಅದು ಅದೇ ಡ್ರೈ ಆಗಿರ್ತದ, ಅದೇ ರೀತಿ ದಾರಕ್ಕೆ ನೇತಾಕ್ತಾಳ.
ಹ್ಞೂ
ಅಷ್ಟೆಲ್ಲ ಕಷ್ಟಪಡ್ತಾಳೆ, ನೀನು ಏನು ಮಾಡಿದೆ ಅಂತ ಕೇಳ್ತಿಲ್ಲ.
ಮನೆ ಒರ್ಸೋದು ಬಿಟ್ಬಿಟ್ಟೆ
ಹೇಳ್ದೆ, ಅದು ಹೇಳಿ ಸೇರಿಸಿ ಬರ್ತದ ನೋಡ್ಕೋ.
ಬರ್ತ
ಆಮೇಲೆ ಕಡ್ಲೆಕಾಯಿ ಉದ್ದು ತಿನ್ಬೇಕಂದ್ವಾ, ಏಕೋ ಅದು ಬಾಣ್ಲಿ ಹಾಕಿ ಕೈ ಆಡಿಸ್ಬೇಕಾಯ್ತದೆ ಹೆಂಗೆ ಅಂದ್ಬಿಟ್ಟು ಓವನಲ್ಲಿ ಇಟ್ಬಿಟ್ಟು ಬಿಸಿ ಮಾಡ್ಕೊಂಡು ಎತ್ಕೊಂಬಂದ್ಲಾ.
ನೋಡು ಹೊಡ್ದು ಪವನ್ ಬಿಸಿ ಮಾಡ್ಕೊಂಬಂದ್ಬಿಟ್ಲು.
ಕಡ್ಲೆಕಾಯಿ ಹುರ್ದಾಯ್ತಾ, ತಿನ್ಬೇಕಂದ್ವ ಸುಲಿದ್ಲಾ ಕೊಟ್ಲಾ, ಬೀಜ ಮಾಡಿಟ್ಟವಳ, ತಿಂತಾ ಇದ್ದೀನ ಬೀಜನ
ಹಾಂ, ಕಡಲೆಕಾಯನ್ನು ನಿಮ್ಮಪ್ಪ ಸುಲಿಬಾರ್ದು ಅಂತ ನಾನೇ ಸುಲಿದು ಕೊಡ್ತೀನಿ.
ಅಷ್ಟೆ ಅಷ್ಟೆ.
ಎಲ್ಲ ಮಾಡ್ಕೊಟ್ಲ.
ಇದಾ ನಿನ್ನ ಕೆಲಸ? ನಾನು ನಾನು ಮಾಡಲ್ವ ಪಾಪ ಈ ಕೆಲಸನೆಲ್ಲ?
ಹಾಂ ಮಾಡ್ಕ
ಹಾಂ,
ಹಾಂ ನನಗೂ ಸಂಬಳ ಕೊಡಪ್ಪ ಇನ್ಮೇಲೆ.
ಫ್ರೀ ಬೇಡವಾ?
ಫ್ರೀ ಬೇಕಲ್ಲ,
ನಾನು
ಹ್ಞೂ
ಫ್ರೀ ಆಗಿದ್ದೀನಲ್ಲ ಇವಾಗ.
ಇವಾಗ ಹೇಳಿದ್ರಲ್ಲ, ಮೂರೊತ್ತು ಅಡುಗೆ ಬೇಯಿಸ್ತೀನಿ, ಇರೋ ಬರೋ ಬಟ್ಟೆಗಳೆಲ್ಲ ಮಡಿಸ್ತೀನಿ.
ಈಗ ಬಿಡಿ ಈಗ. ಹ್ಞೂ
ನಿಮ್ಗೆ ಯಾರೋ ನಂಗೆ ಒಬ್ಬಳು ಸರ್ವೆಂಟ್ ಇಟ್ಟಿರೋ ಮೇಲ್ಗಡೆಯಿಂದ ಇಲ್ಲಿವರೆಗೂ ಕ್ಲೀನ್ ಮಾಡ್ಕೊಂಬರ್ಬೇಕು.
ಓ ಮೇಲ್ಗಡೆ ಹೋಗಿ ಒಂದು ವರ್ಷ ಆಯಿತು.
ಥು, ನೀನು ಹೆಂಗ ಬಾಯಲ್ಲಿ ಹೇಳ್ತೀಯ, ಯಾವ ಬಾಯಲ್ಲಿ ಹೇಳ್ತೀವೋ?
ಇದೇ ಬಾಯಲ್ಲಿ ತಿನ್ನೋ ಬಾಯಲ್ಲಿ ಹೆಂಗ್ ಪಾಪ ಎಲ್ಲಿ ಹಿಡ್ಕೊಂಡು ಬಂದೆ ಪಾಪ?
ಮೊನ್ನೆ
ನೇರಪ್ಪ ನಗರ. ಹ್ಞೂ ಕದ್ರನಹಳ್ಳಿ ಅಲ್ಲ, ಬನಶಂಕರಿ ಎರಡನೇ ಅಂತ.
ಕದ್ರ
ಹ್ಞೂ
ಹ್ಮ್ ಗೈಸ್, ನಮ್ಮ ಅಣ್ಣನ ತಿರುಪತಿ ಸ್ಟ್ರಗಲ್ ಎಲ್ಲ ನೋಡಿರ್ತೀರಾ. ಪಾಪ ನಮ್ಮ ಅಣ್ಣ ತಿರುಪತಿಗೆ ಒಬ್ಬನೇ ಹೋಗ್ಬಿಟ್ಟು ಬರ್ತಾನೆ, ನೀನು ಇದ್ಯಾ ಅಂತ ನಂಗೆ ಹೇಳ್ಬೇಡ.
ಹ್ಞೂ ಹ್ಞೂ ನೀನು ಹೇಳ್ತಾ ಇದ್ದೆ ನಮ್ಮ ಅಣ್ಣನೂ ಗಂಡು ಮಗ ಅಂತ.
ಹ್ಞೂ.
ಅಯ್ಯೋ ಗೈಸ್, ನಮ್ಮ ಅಪ್ಪನ ಹತ್ರ ಮಾತಾಡೋಕ್ಕಾಗಲ್ಲ ಗೈಸ್, ಬಾಯಿ ಕೊಡೋಕ್ಕಾಗಲ್ಲ. ಸಿ you guys in another video. See you, tata, bye bye.